ಕಂಟೆಂಟ್ ಚೆನ್ನಾಗಿದ್ದು ಒಂದು ಭಾಷೆಯಲ್ಲಿ ಸೂಪರ್ ಹಿಟ್ ಆಗಿ ಸಿಕ್ಕಾಪಟ್ಟೆ ಬಜ್ ಕ್ರಿಯೇಟ್ ಮಾಡಿದಂತ ಸಿನಿಮಾಗಳನ್ನ ಬೇರೆ ಭಾಷೆಗಳಲ್ಲಿ ರೀಮೇಕ್ ಮಾಡೋದು ಮೊದಲಿಂದ ಬಂದಿರುವಂತ ಪದ್ಧತಿ. ಹೀಗೆ ಬೇರೆ ಭಾಷೆಗಳಿಗೆ ರೀಮೇಕ್ ಆದ ಕೆಲ ಸಿನಿಮಾಗಳು ಹಿಟ್ ಆದ್ರೆ ಇನ್ನು ಕೆಲ ಸಿನಿಮಾಗಳು ಫ್ಲಾಪ್ ಆಗಿರ್ತವೆ. ಇದಕ್ಕೆ ಮುಖ್ಯ ಕಾರಣ ಆ ಚಿತ್ರಗಳು ಅಲ್ಲಿನ ನೇಟಿವಿಟಿಗೆ ಸೂಟ್ ಆಗದೆ ಇರೋದು. ಇದಕ್ಕೆ ಉದಾಹರಣೆಯಾಗಿ ಹೇಳೋದಾದ್ರೆ ಕನ್ನಡದಲ್ಲಿ ಇಂಡಸ್ಟ್ರಿ ಹಿಟ್ ಆದಂತ ಜೋಗಿ ಹಾಗೂ ಮುಂಗಾರು ಮಳೆ ಸಿನಿಮಾಗಳು ರೀಮೇಕ್ ಆದ ಬೇರೆ ಭಾಷೆಗಳಲ್ಲಿ ಫ್ಲಾಪ್ ಆಗಿರ್ತವೆ. ಈ ಎರಡು ಸಿನಿಮಾಗಳು ಇಲ್ಲಿನ ನೇಟಿವಿಟಿಗೆ ತಕ್ಕಂತೆ ತೆಗ್ದಿರೋದ್ರಿಂದ ಇಂಡಸ್ಟ್ರಿ ಹಿಟ್ ಆಗಿರ್ತವೆ. ಹೀಗೆ ಕನ್ನಡದಿಂದ ಬೇರೆ ಭಾಷೆಗಳಿಗೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಸಿನಿಮಾಗಳ ಬಗ್ಗೆ ಮಾತಾಡೋಣ. ಈ ವಿಡಿಯೋನ ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಂದನೇ ಸ್ಟಾರ್ಟ್ ಮಾಡೋಣ. ಇವರ ಡೆಬ್ಯೂ ಮೂವಿ ಅಪ್ಪು ಸಿನಿಮಾ ಹಲವಾರು ರೆಕಾರ್ಡ್ ಗಳನ್ನ ಬ್ರೇಕ್ ಮಾಡಿರುತ್ತೆ. ಪೂರಿ ಜಗನ್ನಾಥ್ ಅವರು ಭಯಂಕರ ಫಾರ್ಮ್ ನಲ್ಲಿ ಇದ್ದಂತ ದಿನಗಳವು. ಇವತ್ತಿಗೂ ಪುನೀತ್ ರಾಜ್ಕುಮಾರ್ ಅವರ ಬೆಸ್ಟ್ ಆಟಿಟ್ಯೂಡ್ ಮೂವಿ ಯಾವುದು ಅಂದ್ರೆ ಅದು ಅಪ್ಪು ಮೂವಿನೇ. ಈ ಮೂವಿನ ಸುಮಾರು ನಾಲ್ಕು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಮೊದಲಿಗೆ ತೆಲುಗಿನಲ್ಲಿ ಅಪ್ಪು ಸಿನಿಮಾ ಬಿಡುಗಡೆಯಾದ ಅದೇ ವರ್ಷ ಸ್ವತಃ ಪೂರಿ ಜಗನ್ನಾಥ್ ಅವರೇ ರವಿತೇಜ ಅವ್ರ ಜೊತೆ ಈ ಸಿನಿಮಾನ ಮಾಡಿರ್ತಾರೆ. ಈ ಸಿನಿಮಾ ಅಲ್ಲೂ ಕೂಡ ಸೂಪರ್ ಹಿಟ್ ಆಗಿ ರವಿತೇಜ ಅವ್ರನ್ನ ಸ್ಟಾರ್ ಆಗಿ ಮಾಡಿರುತ್ತೆ. ಈ ಸಿನಿಮಾನ ತಮಿಳಿನಲ್ಲಿ ಮುಂದಿನ ವರ್ಷ ಅಂದ್ರೆ ಟೂ ತೌಸಂಡ್ ತ್ರೀ ಅಲ್ಲಿ ಸಿಂಬು ಅವರು ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾ ಸಿಂಬು ಅವರ ಎರಡನೇ ಸಿನಿಮಾ ಆಗಿರುತ್ತೆ. ಇನ್ನು ಬೆಂಗಾಳಿಯಲ್ಲಿ ಹೀರೋ ಅಂತ ರೀಮೇಕ್ ಮಾಡಿದ್ರೆ ಬಾಂಗ್ಲಾದೇಶ ಬೆಂಗಾಳಿಯಲ್ಲಿ ಪ್ರಿಯಾ ಅಮರ್ ಪ್ರಿಯಾ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ನಮ್ಮ ಅಪ್ಪು ಮೂವಿ ನಾಲ್ಕು ಭಾಷೆಗಳಲ್ಲಿ ರೀಮೇಕ್ ಆದ ಕನ್ನಡದ ಮೂರನೇ ಸಿನಿಮಾ ಆಗಿರುತ್ತೆ. ಟೂ ತೌಸಂಡ್ ಸಿಕ್ಸ್ ಅಲ್ಲಿ ರಿಲೀಸ್ ಆಗಿ ಇಂಡಸ್ಟ್ರಿ ಹಿಟ್ ಆಗಿತ್ತು ಮುಂಗಾರು ಮಳೆ ಸಿನಿಮಾ. ಮಲ್ಟಿಪ್ಲೆಕ್ಸ್ ನಲ್ಲಿ ಲಾಂಗ್ ರನ್ ಕಂಡಂತ ಮೊದಲ ಭಾರತೀಯ ಸಿನಿಮಾ. ಅಷ್ಟೇ ಅಲ್ಲದೆ ಮೊದಲ fifty crore Kannada cinema. So ಇಷ್ಟೆಲ್ಲ ರೆಕಾರ್ಡ್ ಮಾಡಿದ ಸಿನಿಮಾನ ಬೇರೆ ಭಾಷೆಯಲ್ಲಿ ರೀಮೇಕ್ ಮಾಡದೇ ಇರ್ತಾರ? ಈ ಸಿನಿಮಾ ಕೂಡ ಸುಮಾರು ನಾಲ್ಕು ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಮೊದಲಿಗೆ ತೆಲುಗಿನಲ್ಲಿ ಟೂ ತೌಸಂಡ್ ಏಟ್ ಅಲ್ಲಿ ವಾನ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಮತ್ತದೇ ವರ್ಷ ಬೆಂಗಾಳಿಯಲ್ಲಿ ಪ್ರೇಮರ್ ಕಹಿನಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಮುಂದಿನ ವರ್ಷ ಅಂದ್ರೆ ಟೂ ತೌಸಂಡ್ ನೈನ್ ಅಲ್ಲಿ ರೋಮಿಯೋ the lover boy ಅನ್ನೋ ಹೆಸರಲ್ಲಿ ಒಡಿಯಾ ಭಾಷೆಯಲ್ಲಿ ರೀಮೇಕ್ ಮಾಡಿರ್ತಾರೆ. ಮತ್ತೆ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಮರಾಠಿಯಲ್ಲಿ ಪ್ರೇಮೈನ ಮಹಾ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಅಣ್ಣವರು ನಟಿಸಿದ ಸುಮಾರು ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳು ಪರಭಾಷೆಗೆ ರೀಮೇಕ್ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಸಿನಿಮಾಗಳನ್ನ ಮಾತ್ರ ಇಲ್ಲಿ ಮೆನ್ಷನ್ ಮಾಡ್ತೀನಿ. ಅಣ್ಣವರ ರೀಮೇಕ್ ಆದ ಸಿನಿಮಾಗಳಲ್ಲಿ ಮೊದಲಿಗೆ ಬರುವ ಹೆಸರೇ ಅನುರಾಗ ಅರಳಿತು. ಈ ಸಿನಿಮಾನ ಪ್ರಪ್ರಥಮ ಬಾರಿಗೆ ಏಳು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾನ ಮೊದಲಿಗೆ ರಜನಿಕಾಂತ್ ಅವರು ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾ ತಮಿಳಿನಲ್ಲಿ ಸೂಪರ್ ಹಿಟ್ ಆದ್ಮೇಲೆ ಅದೇ ವರ್ಷ ತೆಲುಗಿನಲ್ಲಿ ರೀಮೇಕ್ ಆಗುತ್ತೆ. ಈ ಸಿನಿಮಾನ ಕೆ ರಾಘವೇಂದ್ರ ರಾವ್ ಅವರು ಡೈರೆಕ್ಟ್ ಮಾಡಿದ್ರೆ ಮೆಗಾಸ್ಟಾರ್ ಚಿರಂಜೀವಿ ಅವರು ಆಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ತೆಲುಗಿನಲ್ಲಿ ಇಂಡಸ್ಟ್ರಿ ಹಿಟ್ ಆಗಿರುತ್ತೆ. ಈ ಸಿನಿಮಾ ಆದ್ಮೇಲೆ ಚಿರಂಜೀವಿ ಅವರು ಒಂದು ಕೋಟಿ ರೆಮ್ಯುನರೇಷನ್ ತಗೊಂಡ ಮೊದಲ ಭಾರತೀಯ ನಟ ಆಗಿರ್ತಾರೆ. ಈ ತೆಲುಗು ವರ್ಷನ್ ರೀಮೇಕ್ ನಲ್ಲಿ ಕೆ ರಾಘವೇಂದ್ರ ರಾವ್ ಅವರು ಚಿರಂಜೀವಿ ಅವರ ಮ್ಯಾನರಿಸಂಗೆ ತಕ್ಕಂತೆ ಕೆಲವೊಂದು ಕಮರ್ಷಿಯಲ್ ಚೇಂಜಸ್ ಮಾಡ್ಕೊಂಡಿರ್ತಾರೆ. ಅನುರಾಗ ಅರಳಿತು ಸಿನಿಮಾನ ಏನು ಈ ಏಳು ಲ್ಯಾಂಗ್ವೇಜ್ ಗಳಲ್ಲಿ ರೀಮೇಕ್ ಮಾಡಿರ್ತಾರೆ, ಅದರಲ್ಲಿ ಮಣ್ಣನ್ ಸಿನಿಮಾ ಮಾತ್ರ almost frame to frame Anuraga Aralithu ಸಿನಿಮಾದ ರೀಮೇಕ್ ಆಗಿರುತ್ತೆ. ಉಳಿದೆಲ್ಲಾ ಸಿನಿಮಾಗಳು ಘರಾನ ಮೊಗುಡು ಸಿನಿಮಾದ ಫ್ರೇಮ್ ಟು ಫ್ರೇಮ್ ರೀಮೇಕ್ ಆಗಿರ್ತವೆ. ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಕನ್ನಡದಲ್ಲಿ ಇಂಡಸ್ಟ್ರಿ ಹಿಟ್ ಆದಂತ Apta Mitra cinema two thousand four ಅಲ್ಲಿ ಬಂದ ಆಪ್ತ ಮಿತ್ರ ಸಿನಿಮಾ ನೈನ್ಟೀನ್ ನೈನ್ಟಿ ತ್ರೀ ಅಲ್ಲಿ ಬಂದಂತ ಮಣಿಚಿತ್ರತಳು ಅನ್ನೋ ಮಲಯಾಳಂ ಸಿನಿಮಾದ ರೀಮೇಕ್ ಆಗಿರುತ್ತೆ. ಡೈರೆಕ್ಟರ್ ಪಿ ವಾಸು ಅವರು ಹಲವಾರು ಚೇಂಜಸ್ ಮಾಡಿ ಆಪ್ತಮಿತ್ರ ಸಿನಿಮಾನ ನಿರ್ದೇಶನ ಮಾಡಿರ್ತಾರೆ. ಈ ಆಪ್ತಮಿತ್ರ ಸಿನಿಮಾನ ತಮಿಳಿನಲ್ಲಿ ಚಂದ್ರಮುಖಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಚಂದ್ರಮುಖಿ ಸಿನಿಮಾನ ಮತ್ತೆ ಪಿ ವಾಸು ಅವರೇ ಡೈರೆಕ್ಟ್ ಮಾಡಿರೋದ್ರಿಂದ ಆಲ್ಮೋಸ್ಟ್ ಆಪ್ತಮಿತ್ರ ಸಿನಿಮಾದ ತರನೇ ಇರುತ್ತೆ. ಹಾಗೆ ಇದೇ ಸಿನಿಮಾನ ಬೂಲ್ ಬುಲೆ ಅನ್ನೋ ಹೆಸರಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಹಿಂದಿಯಲ್ಲಿ ಬಂದ ಸಿನಿಮಾ ಚಂದ್ರಮುಖಿ ಸಿನಿಮಾದ almost frame to frame remake ಆಗಿರುತ್ತೆ. ಅದೇ ರೀತಿ ಈ ಘರಾನ ಮೊಗುಡು ರೀಮೇಕ್ ಕೂಡ. ಓವರ್ ಆಲ್ ನಮ್ಮ ಅನುರಾಗ ಅರಳಿತು ಕನ್ನಡ ಸಿನಿಮಾ ತಮಿಳು, ತೆಲುಗು, ಹಿಂದಿ, ಬೆಂಗಾಳಿ, ಒಡಿಯಾ, ಸಿನ್ಹಳ ಹಾಗೂ ಬಾಂಗ್ಲಾದೇಶಿ ಬೆಂಗಾಳಿ ಭಾಷೆಗಳಿಗೆ ರೀಮೇಕ್ ಆಗಿರುತ್ತೆ. ಈ ಲಿಸ್ಟಲ್ಲಿ ಬರೋ ಮತ್ತೊಂದು ಪ್ರಮುಖ ಕನ್ನಡ ಸಿನಿಮಾ ಯೂ ಟರ್ನ್. ಈ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿ ಏಳು ಭಾಷೆಗಳಲ್ಲಿ ರೀಮೇಕ್ ಆದಂತ ಮೂರನೇ ಸಿನಿಮಾ ಹಾಗೂ ಕನ್ನಡದ ಎರಡನೇ ಸಿನಿಮಾ ಆಗಿರುತ್ತೆ. ಎಂಟೈರ್ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲಿ ಕೇವಲ ಮೂರು ಸಿನಿಮಾಗಳು ಮಾತ್ರ ಏಳು ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಅದರಲ್ಲಿ ಕನ್ನಡದ ಅನುರಾಗ ಅರಳಿತು, ಯೂ ಟರ್ನ್ ಹಾಗೂ ತೆಲುಗಿನ ನುವ್ವೊಸ್ತಾನಂಟೆ ನೇನೊದ್ದಂಟಾನ ಸಿನಿಮಾಗಳು ಇರ್ತವೆ. ಇದು ಕನ್ನಡಿಗರು ಗರ್ವ ಪಡುವಂತ ವಿಷಯನೇ ಸರಿ. ಇನ್ನು ನಮ್ಮ ಯೂ ಟರ್ನ್ ಸಿನಿಮಾನ ತೆಲುಗು, ತಮಿಳು, ಮಲಯಾಳಂ, ಫಿಲಿಪಿನೋ, ಸಿನ್ಹಳ, ಹಿಂದಿ ಹಾಗೂ ಬೆಂಗಾಳಿ ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ತೆಲುಗು ಹಾಗೂ ತಮಿಳಿನಲ್ಲಿ ಸಮಂತ ಅವರು ನಟಿಸಿರ್ತಾರೆ. ನೈನ್ಟೀನ್ ಫಿಫ್ಟಿ ಏಟ್ ಅಲ್ಲಿ ಬಂದಂತ ಸ್ಕೂಲ್ ಮಾಸ್ಟರ್ ಸಿನಿಮಾ ಸುಮಾರು ಐದು ಭಾಷೆಗಳಲ್ಲಿ ರಿಮೇಕ್ ಆಗಿರುತ್ತೆ. ಈ school master Kannada movie Telugu, Tamil, Hindi, Malayalam, Odia ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಈ ಮೂವಿನ legendary director B R Pantulu ಅವರು ಡೈರೆಕ್ಟ್ ಮಾಡಿರ್ತಾರೆ. ಅಣ್ಣವರನ್ನ ಪಕ್ಕಾ ಮಾಸ್ ಅವತಾರದಲ್ಲಿ ತೋರಿಸಿದಂತ ಸಿನಿಮಾ ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲಿ ಬಂದಂತ ಶಂಕರ್ ಗುರು ಮೂವಿ. ಈ ಮೂವಿನ ವಿ ಸೋಮಶೇಖರ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಶಂಕರ್ ಗುರು ಮೂವಿ ಸುಮಾರು ಮೂರು ಭಾಷೆಗಳಲ್ಲಿ ರೀಮೇಕ್ ಆಗಿರುತ್ತೆ. ಈ ಸಿನಿಮಾನ ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿ ತಮಿಳಿನಲ್ಲಿ ತಿರುಸೂಲಂ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ತೆಲುಗಿನಲ್ಲಿ ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲಿ ಕುಮಾರ ರಾಜ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು ಹಿಂದಿಯಲ್ಲಿ ಮಹಾನ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಶಂಕರ್ ಗುರು ಸಿನಿಮಾ ಅಣ್ಣವರ ಟಾಪ್ ಟೆನ್ ಬೆಸ್ಟ್ ಸಿನಿಮಾಗಳಲ್ಲಿ ಒಂದಾಗಿರುತ್ತೆ. ಈ ಮೂವಿ ಇಂಡಸ್ಟ್ರಿ ಹಿಟ್ ಕೂಡ ಆಗಿರುತ್ತೆ. ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ಅವ್ರನ್ನ ಸೂಪರ್ ಸ್ಟಾರ್ ಆಗಿ ಮಾಡಿದ ಸಿನಿಮಾ ಅಂತ ಮೂವಿ. ನೈನ್ಟೀನ್ ಏಯ್ಟಿ ಒನ್ ಅಲ್ಲಿ ಬಂದಂತ ಈ ಸಿನಿಮಾನ legendary director S V Rajendra Singh Babu ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾನ ಸುಮಾರು ಮೂರು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಇದನ್ನ ತೆಲುಗಿನಲ್ಲಿ ಅಂತಮ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿದ್ರೆ, ತಮಿಳಿನಲ್ಲಿ ತ್ಯಾಗಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ, ಮತ್ತೆ ಹಿಂದಿಯಲ್ಲಿ ಮೇರಿ ಅವಾಜ್ ಸುನೋ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರನ್ನ ಸೂಪರ್ ಸ್ಟಾರ್ ಆಗಿ ಮಾಡಿದ ಸಿನಿಮಾ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಬಂದಂತ ನಾಗರಹಾವು ಸಿನಿಮಾ. ಈ ಮೂವಿನ ನಮ್ಮ ಲೆಜೆಂಡರಿ ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಇದನ್ನ ಸುಮಾರು ಮೂರು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಹಿಂದಿಯಲ್ಲಿ ಜರೀನಾ ಇನ್ಸಾನ್ ಅನ್ನೋ ಹೆಸರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರೇ ರೀಮೇಕ್ ಮಾಡಿದ್ರೆ, ತಮಿಳಿನಲ್ಲಿ ರಾಜನಾಗಮ್ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ತೆಲುಗಿನಲ್ಲಿ ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಶೋಭನ್ ಬಾಬು ಅವರು ಕೊಡನಾಗು ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಕೆರಿಯರ್ ಅಲ್ಲಿ ಟಾಪ್ ಫೈವ್ ಸಿನಿಮಾಗಳಲ್ಲಿ ಒಂದಾದ bhoothayyanamagaayyu ಸಿನಿಮಾನ ಸುಮಾರು ಮೂರು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾನ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ತಮಿಳಿನಲ್ಲಿ ಎಲ್ಲರೂ ನಲ್ಲವರೇ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿದ್ರೆ, ಹಿಂದಿಯಲ್ಲಿ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಏಕ್ ಗಾವೋನ್ ಕಿ ಕಹಾನಿ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು ತೆಲುಗಿನಲ್ಲಿ ಮುಂದಿನ ವರ್ಷ ಅಂದ್ರೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಅಂದರು ಮಂಚಿವಾರ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಬಂದ bhoothayyanamagaayyu ಸಿನಿಮಾನ ಲೆಜೆಂಡರಿ ಡೈರೆಕ್ಟರ್ ಸಿದ್ದಲಿಂಗಯ್ಯ ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುತ್ತೆ. ಸೊ ಇದಾಗಿರುತ್ತೆ ಕನ್ನಡದಿಂದ ಬೇರೆ ಭಾಷೆಗಳಿಗೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಾರಿ ರೀಮೇಕ್ ಆದ ಸಿನಿಮಾಗಳ ಪಟ್ಟಿ. ಇದರ ಪಾರ್ಟ್ ಟೂ ಬೇಕಾದ್ರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.